ಏನೇ ವಾದಗಳು ಮಾಡೋಕ್ಕೋದ್ರೂ ಕೂಡ ಸಮ್ಟೈಮ್ಸ್ ಆಗಲ್ಲ, ಇವೆಲ್ಲ ನಾವು ನೋಡಿದ್ವಿ ಅಲ್ಲ. ಅದಕ್ಕೆ ಅವ್ರು ಏನು ಹೇಳಿದ್ರು, ದೂರ ಆಗಬೇಕು ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ ದೂರ ಆಗಿಬಿಡಿ ಅಂತ ಅಲ್ವಾ. ಹಾಗಿದ್ರೆ ಯಾವ ಥರದ ದೂರ ಅಂತ ಇಲ್ಲಿಂದ ನಾವು ನೋಡಿ. ನಮಸ್ತೆ. ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಅವರು ಬರೆದಿರುವಂತಹ ಪುಸ್ತಕ ನೀನಿಲ್ಲದೆ ನನಗೇನಿದೆ ಸುಂದರ ದಾಂಪತ್ಯಕ್ಕೊಂದು ಸರಳ ಮಾರ್ಗದರ್ಶಿ ಪುಸ್ತಕದಿಂದ ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೀರಿಯಲ್ ಥರ ಎಪಿಸೋಡ್ ಸ್ಟಾಪ್ ಮಾಡಿದ್ವಿ, ನಾಳೆ ನೋಡೋಣ ಅಂತ. ಸೊ ಇವತ್ತು ನೋಡ್ತಾ ಇದ್ದೀವಿ. ಸೊ ನಿನ್ನೆ ನಾವು ನೋಡಿದ್ವಿ, ಏನೇ ವಾದಗಳು ಮಾಡೋಕ್ಕೋದ್ರೂ ಕೂಡ ಸಮ್ಟೈಮ್ಸ್ ಆಗಲ್ಲ, ಇವೆಲ್ಲ ನಾವು ನೋಡಿದ್ವಿ ಅಲ್ಲ. ಅದಕ್ಕೆ ಅವ್ರು ಏನು ಹೇಳಿದ್ರು, ದೂರ ಆಗಬೇಕು ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ ದೂರ ಆಗಿಬಿಡಿ ಅಂತ ಅಲ್ವಾ. ಹಾಗಿದ್ರೆ ಯಾವ ಥರದ ದೂರ ಅಂತ ಇಲ್ಲಿಂದ ನಾವು ನೋಡ್ತಾ ಹೋಗೋಣ. ತಾತ್ಕಾಲಿಕವಾಗಿ ದೂರವಾಗಿ, ಇದು ಒಂದು ಮೂರನೇ ಹಂತ. ಮಾತಾಡಾಯಿತು, ಪತ್ರ ಬರೆದಾಯಿತು, ಬೇರೆಯವ್ರನ್ನ ಕರ್ಸಾಯಿತು, ಎಲ್ಲ ಆಯಿತು. ಓಕೆ, ಈಗ ನಾಲ್ಕನೇ ಹಂತ ಏನು? ತಾತ್ಕಾಲಿಕವಾಗಿ ದೂರ ಆಗಿ, ಅಂದರೆ ಟೆಂಪ್ರರಿ ದೂರ ಆಗಿ ಅಂತ. ಓಕೆನಾ? ಆಶ್ಚರ್ಯ ಆಗ್ತಾ ಇದೆಯಾ? ನಿಮ್ಮ ಸಂಗಾತಿಯಿಂದ ದೂರವಾಗಲು ಸೂಚಿಸಿದರೆ ನಿಮಗೆ ಶಾಕ್ ಆಗ್ತಾ ಇದೆಯಾ? ಆದರೆ ಅದೊಂದು ಅನಿವಾರ್ಯದ ಅಗಲಿಕೆಯಾಗಿರಲಿ. ಅಂದರೆ ಅನಿವಾರ್ಯತೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ನೀವಿಬ್ಬರೂ ದೂರವಾಗಿ. ಇದು ಸಂಸಾರದಲ್ಲಿ ಮೂಡಿದ ಅಪಶ್ರುತಿಯನ್ನು ದಂಪತಿಗಳಿಬ್ಬರು ಆದರೆ ದೂರ ಆಗಬೇಕಾದ್ರೆ ನಿಮ್ಮ ನಿರ್ಧಾರ ಹೇಗಿರಬೇಕು ಅಂದರೆ, ಇಬ್ಬರು ದಂಪತಿಗಳಿಗೂ ಕೂಡ ನಾವು ಚೆನ್ನಾಗಿ ಬದುಕಬೇಕು, ನಮ್ಮ ಜೀವನನ ನಮ್ಮ ಸಂಸಾರನ ಚೆನ್ನಾಗಿ ನಡೆಸಬೇಕು. ಆ ಕಾರಣಕ್ಕೆ ಈಗ ಬಂದಿರೋ ಅಪಶ್ರುತಿ ಏನಿದೆ ನಮ್ಮ ಸಂಸಾರದಲ್ಲಿ ಅದನ್ನು ಸರಿ ಮಾಡ್ಕೋಬೇಕು ಅಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿದ್ದೀನಿ ಪಡ್ತೀನಿ ಅಂದ್ಕೊಂಡು ಅಂದ್ಕೊಂಡ್ರೆ ಮಾತ್ರ ತಾತ್ಕಾಲಿಕವಾಗಿ ದೂರ ಆಗಿ ಅಂತ ಹೇಳ್ತಿರೋದು. ಈ ಪ್ರಯತ್ನ ಇಲ್ಲದೆ ಅಂದರೆ ಯಪ್ಪ ಅವ್ರು ಇಲ್ಲದೇ ಬದುಕ್ಬಿಡ್ತೀನಿ ಅನ್ನೋ ಡಿಸಿಷನಿಂದ ಅಲ್ಲ, ಚೆನ್ನಾಗಿ ಬದುಕಕ್ಕೋಸ್ಕರ ನಾನು ಈ ಡಿಸಿಷನ್ ತೊಗೊಳ್ತಾ ಇದ್ದೀನಿ ಅಂತ ಇಬ್ಬರು ಪ್ರಾಮಾಣಿಕವಾಗಿದ್ದು ಆ ಪ್ರಯತ್ನ ಮಾಡ್ತೀನಿ ಅನ್ನೋದಾದರೆ ಇದು ಆರೋಗ್ಯಕರ ಅಗಲಿಕೆಯಾಗಿರಲಿ, ಆರೋಗ್ಯವಾದಂಥ ಒಂದು ದೂರ ಆಗಿ. ಆ ಅನಿವಾರ್ಯದ ಅಗಲಿಕೆ ಕೆಲವು ದಿನಗಳಾಗ್ಬೋದು, ಕೆಲವು ವಾರ ಆಗ್ಬೋದು, ಕೆಲವು ತಿಂಗಳಾಗ್ಬೋದು, ನೀವೇ ನಿರ್ಧರಿಸಿ. ಒಟ್ಟಿನಲ್ಲಿ ದೈಹಿಕವಾಗಿ ದೂರ ಇರಿ, ಫಿಸಿಕಲಿ ನೀವು ದೂರ ಇರಿ.
ಓಕೆ, ಹೇಗೋ ದೂರ ಹೋಗುವ ವಿಷಯ ಇಬ್ಬರಿಗೂ ತಿಳಿದಿರೋದ್ರಿಂದ ಆ ನಿರ್ಧಾರದ ಬಗ್ಗೆ ಮ್ಯೂಚುವಲ್ ರೆಸ್ಪೆಕ್ಟ್ ಇರಲಿ. ದೂರವಿದ್ದಷ್ಟು ದಿನ ಸಾಧ್ಯವಾಗುವುದಾದರೆ ಒಬ್ಬರನ್ನೊಬ್ಬರು ಸಂಪರ್ಕಿಸಲು ಬೇಡಿ. ಫೋನಲ್ಲೂ ಮಾತಾಡೋಕ್ಕೆ ಹೋಗಬೇಡಿ, ಮೆಸೇಜು ಮಾಡೋಕ್ಕೆ ಹೋಗಬೇಡಿ. ಕಂಪ್ಲೀಟ್ ಒಂದು ತಿಂಗಳೋ ಒಂದು ವಾರನೋ ನೀವೆಷ್ಟು ಡಿಸ್ಟೆನ್ಸ್ ತೊಗೊಳ್ತೀರಾ ಇರಿ. ಓಕೆ, ಈ ಅನಿವಾರ್ಯದ ಅಗಲಿಕೆ ನಿಮಗೊಂದು ಏಕಾಂತವನ್ನು ಕಲ್ಪಿಸಿಕೊಡುತ್ತೆ. ಈಗ ದೂರ ಆಗ್ಬಿಟ್ವಿ, ಆ ದೂರ ಆದರೆ ಹೆಂಗೆ ಸರಿ ಹೋಗ್ಬಿಡುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಇಲ್ಲೇನು ಹೇಳ್ತಾ ಇದ್ದಾರೆ, ಯಾವಾಗ ದೂರ ಆಗ್ತೀವಿ ಆವಾಗ ಏಕಾಂತ ಶುರುವಾಗುತ್ತೆ, ನಾವು ಒಬ್ಬರೇ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ನಾವು ಏಕಾಂತನ ಅನುಭವಿಸೋಕ್ಕೆ ಹೋಗ್ತೀವಿ ಆಗ ನಮ್ಮೊಳಗಡೆ ನಾವು ಜರ್ನಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಆವಾಗ ನಮಗೆ ಸರಿ ತಪ್ಪುಗಳ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಹಾಗಾಗಿ ನಾವು ಒಬ್ಬರೇ ಕೂತಿದ್ದಾಗ ಸ್ಟಾರ್ಟ್ ಮಾಡಬೇಕು ನಮ್ಮ ಬಗ್ಗೆ ಡಿಸ್ಕಷನ್ ಮಾಡೋಕ್ಕೆ. ಅಂದರೆ ನಮ್ಮ ನಮ್ಮಲ್ಲಿ ಏನು ನಡೆದಿದೆ, ಯಾಕೆ ಈ ಜಗಳ ಇಷ್ಟು ದೊಡ್ಡದಾಗಿ ಬೆಳೆದು ಬಂತು, ಸಮಸ್ಯೆ ಸರಿಪಡಿಸೋಕೆ ಆಗೋ ಆಗ್ತಾ ಇರಲಿಲ್ಲ ಯಾಕೆ, ಎಲ್ಲಿ ನಾನು ಎಡೋದೆ, ಎಲ್ಲಿ ನಾವು ಎಡೋದ್ವಿ ಅಂತ ನೋಡಬಾರ್ದು. ಅಲ್ಲಿ ಎಲ್ಲಿ ನಾನು ಎಡೋದೆ, ನನ್ನ ಯೋಚನೆ ಎಲ್ಲಿ ತಪ್ಪಾಯಿತು, ಸಂಗಾತಿಯ ಬಗ್ಗೆ ಪ್ರೀತಿನೂ ಇದೆ ನನಗೆ, ಗೌರವ ಆದರೆ ಕಡಿಮೆ ಆಗಿದೆ ಯಾಕೆ, ಇಷ್ಟು ದಿನದ ಚಂದದ ವ್ಯಕ್ತಿ ಮದುವೆ ಆಗಬೇಕಾದ್ರೆ ಆ ವ್ಯಕ್ತಿ ತುಂಬ ಚೆನ್ನಾಗಿ ಕಾಣಿಸಿದ್ರು ನನಗೆ, ಅಂದರೆ ಒಳ್ಳೆ ವ್ಯಕ್ತಿ ಥರ ಕಾಣಿಸಿದ್ರು, ಆದರೆ ಯಾಕೆ ಅವ್ರು ಇವಾಗ ಪೂರ್ತಿಯಾಗಿ ಬದಲಾಗ್ಬಿಟ್ಟಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಮುಂಚೆ ಅವರಲ್ಲಿ ನಾನು ತೋರಿಸ್ತಿದ್ದಂಥ ಕಾಳಜಿ, ಪ್ರೀತಿ ಯಾಕೆ ನನಗೆ ಕಡಿಮೆ ಆಗಿದೆ, ನಾನು ಯಾಕೆ ಇವತ್ತು ಈ ಥರ ಬಿಹೇವ್ ಮಾಡ್ತಾ ಇದ್ದೀನಿ, ನಾನು ನನ್ನ ನಾನು ಯಾಕೆ ಈ ಥರ ರಫಾಗಿ ಮಾತಾಡ್ತಾ ಇದ್ದೀನಿ, ಯಾಕೆ ರಾಂಗ್ ಪದಗಳನ್ನು ಬಳಸ್ತಾ ಇದ್ದೀನಿ, ಜೋರು ಜೋರಾಗಿ ಮಾತಾಡ್ತಾ ಇದ್ದೀನಿ ಅಂತ ಯೋಚಿಸೋಕ್ಕೆ ಶುರು ಮಾಡಿ. ಯಾರ್ಯಾರ ಹತ್ರ ಎಲ್ಲ ಗಂಡನ ಬಗ್ಗೆ ಹೆಂಡತಿ ಬಗ್ಗೆ ಹೇಳ್ಕೊಂಡು ಬರ್ತಾ ಇದ್ದೀನಿ ಅನ್ನೋದನ್ನು ಯೋಚನೆ ಯೋಚ್ಸೋಕ್ಕೆ ಸ್ಟಾರ್ಟ್ ಮಾಡಿ. ಗಂಡ ಹೇಗೆ ಯೋಚನೆ ಮಾಡಬೇಕು ಅಂದರೆ, ಸಂಗಾತಿಯ ವ್ಯಕ್ತಿತ್ವದಲ್ಲಿರುವ ಪ್ಲಸ್ ಪಾಯಿಂಟ್ಸ್ಗಳನ್ನು, ಅಂದರೆ ಇಬ್ಬರೂ ಕೂಡ ಸಂಗಾತಿಗಳಿಬ್ಬರೂ ಕೂಡ ಅವರಲ್ಲಿರೋ ಪ್ಲಸ್ ಪಾಯಿಂಟ್ಸ್ಗಳನ್ನು ಲಿಸ್ಟ್ ಮಾಡಬೇಕು ಒಂದು ಕಡೆ, ಇನ್ನೊಂದು ಕಡೆ ಮೈನಸ್ ಪಾಯಿಂಟ್ಸ್ಗಳನ್ನು ಲಿಸ್ಟ್ ಮಾಡಬೇಕು. ಹಾಗೆ ನಿಮ್ಮ ವ್ಯಕ್ತಿತ್ವದ ಪ್ಲಸ್ ಪಾಯಿಂಟ್ ಮತ್ತು ಮೈನಸ್ ಪಾಯಿಂಟ್ಗಳನ್ನು ಲಿಸ್ಟ್ ಮಾಡಬೇಕು. ಸೊ ನನ್ನಲ್ಲಿರುವಂತಹ ಯಾವ್ಯಾವುದು ಮೈನಸ್, ಅವರಲ್ಲಿರೋದು ಯಾವ ಮೈನಸ್, ಅವರಲ್ಲಿರೋ ಪ್ಲಸ್ ಯಾವುದು, ನನ್ನಲ್ಲಿರೋ ಪ್ಲಸ್ ಯಾವುದು ಅಂತ ನೋಡಬೇಕು. ಆಗ ನಾವು ಅರ್ಥ ಮಾಡ್ಕೊಬೇಕಾಗತ್ತೆ ಇಬ್ಬರಲ್ಲೂ ಕೂಡ ಮೈನಸ್ ಇದೆ, ಇಬ್ಬರಲ್ಲೂ ಕೂಡ ಪ್ಲಸ್ ಇದೆ. ಓಕೆ, ಸೊ ಇದು ನಮಗೆ ಫಸ್ಟಲ್ಲೇ ನಮಗೆ ಸ್ವಲ್ಪ ಅವ್ರನ್ನ ಅಕ್ಸೆಪ್ಟ್ ಮಾಡೋಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ. ಅದಾದ ಮೇಲೆ ನಾನು ಅವ್ರಿಗೆ ಕೋಪ ಜಾಸ್ತಿ, ನಾನು ಜಾಸ್ತಿ ಅಳ್ತೀನಿ, ಅವರು ಜಾಸ್ತಿ ಖರ್ಚು ಮಾಡ್ತಾರೆ, ನಾನು ಉಳಿತಾಯ ಮಾಡಬೇಕು ಅಂತ ಇದ್ದೀನಿ. ನಾನು ಸ್ವಲ್ಪ ಸೋಂಬೇರಿ, I mean ನಾನು ಸ್ವಲ್ಪ ಸೋಮಾರಿ, ಅವರು ಏನು ಚೆನ್ನಾಗಿ ಕೆಲಸ ಮಾಡ್ತಾರೆ. ಈ ಥರ ಏನು ಡಿಫ್ರೆನ್ಸ್ ಇರುತ್ತೆ. ಆದರೆ ಅವರು ಸ್ವಲ್ಪ ಸೋಮಾರಿ ಆಗಿದ್ದರೂ ಕೂಡ ಅವ್ರಿಗೆ ಕೆಟ್ಟ ಅಭ್ಯಾಸ ಇಲ್ಲ. ಈ ರೀತಿ ನಾವು ನೋಡ್ಬೋದು. ಹೇಳ್ಕೊಳ್ಳುವಂಥ ಸಾಧನೆ ಏನು ಮಾಡದೇ ಇದ್ದರೂ ಕೂಡ ಅಟ್ಲೀಸ್ಟ್ ಮನೆಗೆ ಬೇಕಾದಂಥ ಜವಾಬ್ದಾರಿನ ಅವ್ರು ನಿಭಾಯಿಸ್ತಾ ಇದ್ದಾರೆ. ಯಾವತ್ತೂ ಅಡುಗೆ ಮಾಡೋಕ್ಕೆ ಸಪೋರ್ಟ್ ಮಾಡೋಕ್ಕೆ ಬರದೇ ಇದ್ದರೂ ಕೂಡ ಹಾಗೋ ಈಗೋ ನಮ್ಮೊಡನೆ ಜಗಳ ಮಾಡಿದ್ರೂ ಕೂಡ ಅಟ್ಲೀಸ್ಟ್ ಏನೋ ಅಡುಗೆ ಮಾಡೋಕ್ಕೆ ಸಪೋರ್ಟ್ ಮಾಡೋಕ್ಕೆ ಬರದೇ ಇದ್ದರೂ ಕೂಡ ಅಟ್ಲೀಸ್ಟ್ ಮನೆಗೆ ಬೇಕಾಗಿರೋದಕ್ಕೆ ಅವ್ರು ಸಪೋರ್ಟ್ ಮಾಡ್ತಾ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನೋವಿದೆ, ನನಗೂ ನೋವಿದೆ. ಎಷ್ಟು ದಿನ ನನಗೆ ಯಾವುದೇ ಉಡುಗೊರೆ ತಂದು ಕೊಡದೇ ಇರ್ಬೋದು, ಪರವಾಗಿಲ್ಲ, ಆ್ಯನಿವರ್ಸರಿಗಳನ್ನು ಮರ್ತೋಗ್ಬೋದು, ಆದರೆ ಜ್ಞಾಪಕ ಮಾಡಿದಾಗಾದರೂ ಅಟ್ಲೀಸ್ಟ್ ಸೆಲೆಬ್ರೇಟ್ ಮಾಡ್ತಾರೆ. ಹೀಗೆ ಅವರ ಬಗ್ಗೆ ಪ್ಲಸ್ ಪಾಯಿಂಟ್ಗಳನ್ನು ಹೇಗೆ ತಾಳೆ ಹಾಕಿ ನೋಡಬೇಕು ಅಂದರೆ, ಓಕೆ, ನಾನು ನಂದೇ ಹೇಳ್ತೀನಿ, ಆಗ ನಿಮಗೆ ಕನೆಕ್ಟ್ ಆಗೋಕ್ಕೆ ಈಸಿ ಆಗುತ್ತೆ. ನಾನು ಹೆಂಗೆ ವರ್ಕೌಟ್ ಮಾಡಿಕೊಂಡೆ, ಸೇಮ್ ಆ್ಯಸ್ it is ಈ ಥರದ್ದನ್ನು ನಾನು ಮಾಡಿಕೊಂಡೆ. ಫಾರ್ ಎಕ್ಸಾಂಪಲ್, ಈಗ ನನ್ನ ಹಸ್ಬೆಂಡ್ ಬಗ್ಗೆ ಅವರಲ್ಲಿರೋ ಮೈನಸ್ ಪಾಯಿಂಟ್ ಮತ್ತು ಪ್ಲಸ್ ಪಾಯಿಂಟ್ನ ಲಿಸ್ಟ್ ಮಾಡಿಕೊಂಡೆ. ಏನು, ಸೊ ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೆ, ಲೈಕ್ ಅವ್ರು ಸಡನ್ನಾಗಿ ಏನು ಒಂದೊಂದು ಸಲ ನಾನು ಕ್ಲೀನ್ ಮಾಡ್ತಾಯಿದ್ರು, ಅವ್ರು ಓಡಾಡ್ತಾ ಇರ್ತಾಯಿದ್ರು, ನನಗೆ ಕಿರಿಕಿರಿ ಆಗ್ತಾಯಿತ್ತು. ಕ್ಲೀನ್ ಮಾಡೋ ತನಕ ಅಟ್ಲೀಸ್ಟ್ ಒಂದು ಕಡೆ ಇರು, ಈಗ ತಾನೇ ಒರೆಸಿರ್ತೀನಿ, ತುಳ್ಕೊಂಡು ಓಡಾಡ್ತೀಯಾ ಅಂತ ನಾನು. ಅವರು ನನಗೆ ಲೇಟ್ ಆಗ್ತಿದೆ, ನೀನು ಇವಾಗಲೇ ಯಾಕೆ ಒರೆಸ್ಕೊಳಕ್ಕೆ ಇಟ್ಕೋಬೇಕು ಅಂತ ಅವರು. ಸೊ ನಾನು ನನಗೂ ಲೇಟ್ ಆಗ್ತಿದೆ, ನಾನು ಹೊರಗಡೆ ಹೋಗಬೇಕಲ್ವಾ, ನಾನು ಕೆಲಸ ಇದೇ ಟೈಮಲ್ಲಿ ಮುಗಿಸಿ ಹೋಗಬೇಕು ಅಂತ ನಾನು, ನೀನು ಆಮೇಲೆ ಬೇಕಾದರೆ ಮಾಡ್ಕೊ, ಕ್ಲೀನ್ ಮಾಡೋದಲ್ಲದೆ ನನ್ನ ತಲೆ ತಿಂತೀಯಾ ಅಂತ ಅವರು. ಸೊ ಒಂದು ನಾನು ಹೇಳ್ತಿರೋದು ಒನ್ ಟಾಪಿಕ್ ಈ ಥರ ಎಲ್ಲದರಲ್ಲೂ. ಓಕೆ, ಈ ರೀತಿ ಆಗಬೇಕಾದ್ರೆ ನಾನು ಏನು ಥಿಂಕ್ ಮಾಡಿದೆ, ನಾನು ಏನು ಹೇಳ್ತಾರೆ ಪ್ಲಸ್ ಪಾಯಿಂಟ್ ಅಂತ ಬಂದಾಗ, ಹೌದು ನಾನು ಆ ಟೈಮಲ್ಲಿ ಒರೆಸೋದ್ರ ಬದಲು ನಾನು ಬೇರೆ ಟೈಮಲ್ಲಿ ಅಂದರೆ ನೈಟೋ ಅಥವಾ ಅರ್ಲಿ ಮಾರ್ನಿಂಗೋ ಒರೆಸ್ಕೊಂಬಿಟ್ರೆ ಈ ಪ್ರಾಬ್ಲಮ್ ಆಗಲ್ಲ, ಇದು ನನ್ನ ಕಡೆ. ಎರಡನೇದು, ಅವರು ಓಡಾಡಬಹುದು, ಆದರೆ ನನಗೆ ಹುಷಾರಿಲ್ದಿರೋ ಸಮಯದಲ್ಲಿ ಅವರೇ ಗುಡಿಸಿ ಒರೆಸ್ತಾ ಇದ್ರು. ಸೊ ಈ ಪ್ಲಸ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಮ್ಟೈಮ್ಸ್ ನಾನು ಲೇಟಾಗಿ ಎದ್ದಾಗ ಅವರು ಎಷ್ಟು ಲೇಟಾಗಿ ಎದ್ದೊಳ್ತೀಯ ನೋಡು ಅಂತ ಬೈತಿದ್ರು, ಬಟ್ ನಾನು ಮಲಗಿದ್ದಾಗ ನನಗೆ ಟೀ ಮಾಡ್ಕೊಂಡು ತೊಗೊಂಡು ಬಂದು ಎಬ್ಬಿಸ್ತಾಯಿದ್ರು. ಸೊ ಸಮ್ಟೈಮ್ಸ್ ನಾನು ಎಲ್ಲಾದರೂ ಹೋಗಬೇಕು ಅಂದಾಗ ಏನು ಹೇಳ್ತಾರೆ, ಅವ್ರಿಗೆ ಬರೋಕ್ಕೆ ಟೈಮ್ ಇಲ್ಲದೇ ಇದ್ದಾಗ ಓಕೆ ನೀನು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬಾ ಅಥವಾ ಹೋಗ್ಬಿಟ್ಟು ಬಾ ಅಂತ ಹೇಗೋ ಸಜೆಸ್ಟ್ ಮಾಡ್ತಾಯಿದ್ರು. ಅಟ್ಲೀಸ್ಟ್ ಅವ್ರು ಬರದೇ ಇದ್ದರು ಬೇರೇನೋ ಅರೇಂಜ್ಮೆಂಟ್ಸ್ ಮಾಡ್ತಾಯಿದ್ರು. ಸೊ ಇವೆಲ್ಲ ನೋಡೋಕ್ಕೆ ಹೋದಾಗ ಹೌದಲ್ವಾ, ವ್ಯಕ್ತಿಯನ್ನು ದ್ವೇಷ ಮಾಡುವಂಥ ವ್ಯಕ್ತಿ ನನ್ನ ಗಂಡ ಅಲ್ಲ ಅಂತ ನನಗೆ ಅರ್ಥ ಆಯಿತು. ಈ ವ್ಯಕ್ತಿಯನ್ನು ದ್ವೇಷ ಮಾಡುವಂಥ ವ್ಯಕ್ತಿ ಅಲ್ಲ, ಓಕೆ, ಬಟ್ ನಾನು ಯಾಕೆ ಬರೀ ಅದನ್ನೇ ನೋಡ್ತಾ ಇದ್ದೀನಿ, ಆ ವ್ಯಕ್ತಿಯ ಪ್ಲಸ್ ಪಾಯಿಂಟ್ ನೋಡ್ಬೋದಲ್ವಾ ಅಂತ ಯೋಚನೆ ಮಾಡಿದಾಗ ನನಗೆ ತುಂಬ ಕಾಣ್ಸೋಕ್ಕೆ ಸ್ಟಾರ್ಟ್ ಆಯಿತು. ತುಂಬ ತುಂಬ ನಾನು ನೋಡೋಕ್ಕೆ ಶುರು ಮಾಡಿದೆ. ಅವರಲ್ಲಿ ಯಾವಾಗ ನಾನು ಪ್ಲಸ್ ಪಾಯಿಂಟ್ನ ಹುಡ್ಕಕ್ಕೆ ಶುರು ಮಾಡಿದೆ, ನನ್ನಲ್ಲಿ ನನ್ನ ನನ್ನ ಬಗ್ಗೆ ನನಗೆ ಹೆಮ್ಮೆ ಸ್ಟಾರ್ಟ್ ಆಯಿತು. ಏ ಅವು ಸಿ ಅದು ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಹೇಳ್ತಾ ಇದ್ದೀನಿ. ಒಬ್ಬ ವ್ಯಕ್ತಿಯಲ್ಲಿರೋ ಒಳ್ಳೆಯದನ್ನು ಮಾತ್ರ ನೀವು ನೋಡಿ, ಆ ಒಳ್ಳೆಯದನ್ನು ಮಾತ್ರ ನೀವು ಹೇಳೋಕ್ಕೆ ಸ್ಟಾರ್ಟ್ ಮಾಡಿ, ಆ ಒಳ್ಳೆಯದನ್ನು ಮಾತ್ರ ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ಅವ್ರಿಗೂ ಅದನ್ನು ಒಳ್ಳೆಯದನ್ನು ಅವ್ರ ಅವ್ರ ಜೊತೆಗೆ ನೀವು ಅಪ್ರಿಷಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮಗೆ ಗೊತ್ತಿಲ್ಲದೆ ನಮ್ಮ ಮೇಲೆ ನಮ್ಮ ಒಂದು ಪ್ರೀತಿ, ನಮ್ಮ ಮೇಲೆ ನಮಗೆ ಒಂದು ಗೌರವ ಹೆಚ್ಚಾಗುತ್ತೆ. ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ. ಸೊ ಆಗ ನನಗೆ ಅರ್ಥ ಆಯಿತು, ಓಕೆ, ಸೊ ಈ ಚಿಕ್ಕ ಚಿಕ್ಕದಕ್ಕೆಲ್ಲ ಯಾಕೆ ಜಗಳ ಆಡಬೇಕು, ಅವ್ರ ಪ್ಲಸ್ ಪಾಯಿಂಟ್ ಅಷ್ಟೊಂದಿದೆ, ಸೊ ಆ ಪ್ಲಸ್ ಪಾಯಿಂಟ್ ನೋಡ್ಬೋದಲ್ವಾ ಅಂತ. ಹೀಗೆ ನಾವು ಜಗಳ ಮಾಡಿದ ಸನ್ನಿವೇಶಗಳು ಎಂಥದ್ದು ಚಿಕ್ಕ ಚಿಕ್ಕ ವಿಷಯಗಳಿಗೆ ಒಂದು ಎಕ್ಸಾಕ್ಟ್ಲಿ ನೋಡಿ, ಮನೆಗೆ ಬೇಗ ಬರಲ್ಲ, ಮನೆಗೆ ಸಂಬಂಧಪಟ್ಟಂಗೆ ಜವಾಬ್ದಾರಿ ತಗೊಳ್ಳಲ್ಲ, ಆಸ್ತಿ ಏನೂ ಮಾಡಿಲ್ಲ, ಎಲ್ಲೂ ನನ್ನನ್ನು ಕರ್ಕೊಂಡು ಹೋಗಲ್ಲ, ನನಗೋಸ್ಕರ ಯಾವತ್ತೂ ಗಿಫ್ಟ್ ತಂದು ಕೊಟ್ಟಿಲ್ಲ, ನನ್ನ ಬರ್ತಡೇಗೆ ಯಾವತ್ತೂ ನೀನೇ ಬೇಗ ಏನು ಫಸ್ಟ್ ವಿಶ್ನ ನೀನು ಮಾಡಿಲ್ಲ, ಹೀಗೆ ಕಂಪ್ಲೇಂಟ್ಗಳು ತುಂಬ ಇರುತ್ತೆ. ಆದರೆ ಅದು ಯಾವುದೂ ಕೂಡ ಬಹಳ ಏನು ಘೋರವಾದ ಕ್ರೈಮ್ ಅಂತೂ ಆಗಿರಲ್ಲ, ಇದು ಮಾತ್ರ ಸತ್ಯ. ಯೋಚನೆ ಮಾಡಿ, ಓಕೆ. ಅಂದರೆ ಈ ಥರ ಅದು ಬಿಟ್ಟು ಘೋರವಾಗಿರೋ ತಪ್ಪುಗಳು ಅವ್ರು ಆಲ್ರೆಡಿ ಜೊತೇಲಿ ಇರೋದಿಲ್ಲ, ಅದಕ್ಕೆ ಆಲ್ರೆಡಿ ಅವ್ರು ಡಿಸೈಡ್ ಮಾಡಿರ್ತಾರೆ. ಆದರೆ ಈ ಒಂದು ಚಾಪ್ಟರ್ ಯಾರು ಚಿಕ್ಕ ಪುಟ್ಟ ಜಗಳಗಳಲ್ಲಿ ಒದ್ದಾಡ್ತಾ ಇದ್ದೀರಾ ಅವರಿಗೆ ಇದು ಅನ್ವಯಿಸುತ್ತೆ. ಓಕೆ, ಸೊ ಇಷ್ಟು ವರ್ಷ ಆದರೂ ಕೂಡ ಬಾಡಿಗೆ ಮನೆಯಲ್ಲೇ ಇದ್ದಾರೆ, okay, no problem, at least ಬಾಡಿಗೆ ಮನೇಲಾದರೂ ಇಟ್ಟಿದ್ದಾರಲ್ವ. ಈ ರೀತಿ ನೋಡೋಕ್ಕೆ ಶುರು ಮಾಡಿದಾಗ ಬೇರೆಯವ್ರ ಜೊತೆಗೆ ನನ್ನ ಗಂಡನ ಯಾಕೆ ನಾನು ಕಂಪೇರ್ ಮಾಡ್ಕೊಬೇಕು, ಬೇರೆಯವ್ರ ಜೊತೆಗೆ ನನ್ನ ಹೆಂಡ್ತಿನ ಯಾಕೆ ನಾನು ಕಂಪೇರ್ ಮಾಡ್ಕೊಬೇಕು ಅಂತ ಯಾವಾಗ ಯೋಚನೆ ಸ್ಟಾರ್ಟ್ ಆಗುತ್ತೆ, ಆಯಿತು ನೋ ಪ್ರಾಬ್ಲಮ್ ಅನ್ಸೋಕ್ಕೆ ಶುರುವಾಗಿ ಆ ವ್ಯಕ್ತಿಯ ಬಗ್ಗೆ ಒಂದು ರೀತಿ ಗೌರವ ಮೂಡೋಕ್ಕೆ ಶುರುವಾಗುತ್ತೆ. ಹೀಗೆ ನಾವು ನಮ್ಮ ಸಂಗಾತಿಯ ಬಗ್ಗೆ ದೂರ ಇಟ್ಕೊಂಡು ಅವರ ಪ್ಲಸ್ ಪಾಯಿಂಟ್ ಮೈನಸ್ ಪಾಯಿಂಟ್ಗಳನ್ನು ನೋಡ್ತಾ ಹೋದಾಗ ಆ ವ್ಯಕ್ತಿಯ ಬಗ್ಗೆ ಪ್ರೀತಿ ಹೆಚ್ಚಾದಾಗ ನಾವು ಮತ್ತೆ ಅವ್ರ ಜೊತೆ ಬಂದು ಸೇರೋಕೆ ಹೆಲ್ಪ್ ಆಗುತ್ತೆ. ಸಿ, ನಾನು ಹೇಳೋದೇನೆಂದರೆ ಗಂಡ ಹೆಂಡತಿ ಇಬ್ಬರೂ ಕೂಡ ಓಕೆ, ನಾವು ಎದುರುಗಡೆ ಇರೋ ವ್ಯಕ್ತಿಯ ಪ್ಲಸ್ನ ಜಾಸ್ತಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಲೈಫ್ ಚೇಂಜ್ ಆಗೇ ಆಗುತ್ತೆ ಮೊದಲನೇದು. ಹಾಗೆ ಇನ್ನೊಂದು ವಿಚಾರ ಏನಂದರೆ, ನನಗೂ ಕೂಡ ನಾನು ತುಂಬ ನನ್ನ ಹಸ್ಬೆಂಡ್ ಬಗ್ಗೆ ಕಂಪ್ಲೇಂಟ್ ಇದ್ದಾಗ ನನ್ನ ಕೋಚ್ ಹೇಳ್ದಂಥ ಒಂದು ಮಾತು, ಇವ್ರು ಹೇಳಿದ್ರಲ್ಲ ನಿನ್ನೆ ಬುಕ್ಕು ಬಿಗಿನಿಂಗಲ್ಲಿ ನಾನು ಓದಿದೆ ಅಲ್ವಾ, ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಹೇಳಿದ್ದು, ಅದನ್ನೇ ನನ್ನ ಕೋಚ್ ನನಗೆ ಹೇಳಿದ್ರು. ಓಕೆ, ಇವತ್ತು ನಿನ್ನ ಹಸ್ಬೆಂಡ್ ಎಲ್ಲೋ ಹೋಗಿದ್ದಾರೆ, ಮನೆಗೆ ಬರಲ್ಲ, ಅವ್ರು ಇವತ್ತು ಬರೋದೇ ಇಲ್ಲ, ಏನು ಮಾಡ್ತೀಯಾ ಅಂತ ಕೇಳಿದ್ರು. ನಾವು ಒಂದು ನಿಮಿಷ ಓಕೆ ಸೈಲೆಂಟ್ ಆದೆ. ಜಸ್ಟ್ ಇಮ್ಯಾಜಿನ್ ಮಾಡು, ಹಸ್ಬೆಂಡ್ ಇಲ್ಲದೆ ಜೀವನ ಮಾಡ್ತಿರೋರು ಯಾರಾದರೂ ನಿನ್ನ ಸುತ್ತ ಇರೋವಂಥ ಲೇಡೀಸ್ ಇದ್ದಾರಾ? ಇದ್ದಾರೆ. ಹೇಗಿದೆ ಅವ್ರ ಲೈಫ್ ಅಂದಾಗ ಆಲ್ಮೋಸ್ಟ್ ಸಿ ಇಂಡಿಪೆಂಡೆಂಟ್ ಎಲ್ಲ ಓಕೆ, ಬಟ್ ಏನೋ ಮಿಸ್ಸಿಂಗ್ ಅಲ್ವಾ? ಹೌದು, ಪ್ರಾಬ್ಲಮ್ ಇದೆ, ಕಷ್ಟ ಇದೆ. ಅವ್ರ ಮಕ್ಕಳಿದ್ದಾರಾ? ಇದ್ದಾರೆ. ಅವ್ರ ಲೈಫ್ ಹೇಗಿದೆ? ಇದೆಲ್ಲ ಹೇಳಿದ ಮೇಲೆ ಅಟ್ಲೀಸ್ಟ್ ನಿನಗೆ ಗಂಡ ಅಂತ ಇದ್ದಾರೆ, ಅದನ್ನು ಫಸ್ಟು ರೆಸ್ಪೆಕ್ಟ್ ಮಾಡು ಅಂತ ಹೇಳಿದ್ರು ನನ್ನ ಕೋಚ್. ಮೊದಲನೇದು. ಎರಡನೇದು, ದ್ವೇಷ ಮಾಡುವಂಥದ್ದು ಏನಾದರೂ ಇದೆಯಾ ಆ ವ್ಯಕ್ತಿನ, ಆ ವ್ಯಕ್ತಿಯಲ್ಲಿ ಒಂದು ಚೂರು ಒಳ್ಳೇದಿಲ್ಲ, ಪೂರ್ತಿ ದ್ವೇಷ ಮಾಡುವಂಥದ್ದು ಇದೆಯಾ, ಲಿಸ್ಟ್ ಮಾಡುವಂತ. ಅದನ್ನು ಮಾಡಿದಾಗ್ಲೇ ನನಗೆ ಈ ಕ್ಲಾರಿಟಿ ಸಿಕ್ಕಿದ್ದು. ಆ್ಯಂಡ್ ಅಫ್ಕೋರ್ಸ್ ನಾನು ಕೂಡ ಪಿರಮಿಡ್ ವ್ಯಾಲಿಗೆ ಹೋಗಿ ಬ್ರೇಕ್ ತೊಗೊಂಡು ಅವ್ರ ಬಗ್ಗೆ ನಾನು ತಿಳ್ಕೊಳ್ಳೋಕ್ಕೆ, I mean ನಾನು ಏಕಾಂತದಲ್ಲಿದ್ದಾಗಲೇ ಅವರ ಪ್ಲಸ್ ಪಾಯಿಂಟ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವು ಅಂದರೆ ಅಂದರೆ ಅಗಲಿಕೆ, ಅನಿವಾರ್ಯದ ಅಗಲಿಕೆ ಅಂದರೆ ಸಮ್ಟೈಮ್ಸ್ ನಾವು ದೂರ ಇರೋದು ಕೂಡ, ಅಂದರೆ ದೂರ ಇದ್ದಾಗ ಎಷ್ಟು ಮಿಸ್ ಆಗುತ್ತೆ. ಹೆಂಡತಿ ಮನೇಲಿಲ್ಲ, ಮನೆ ಕ್ಲೀನ್ ಇರೋದಿಲ್ಲ, ಬೆಳಗ್ಗೆದ್ದು ಅಡುಗೆ ಮಾಡೋರು ಯಾರೂ ಇರೋದಿಲ್ಲ, ನಮಗೋಸ್ಕರ ಬಾಗಿಲು ಓಪನ್ ಮಾಡೋರು ಯಾರೂ ಇರೋದಿಲ್ಲ, ಲೈಟ್ ಹಾಕಿ ದೀಪ ಹಚ್ಚೋರು ಯಾರೂ ಇರೋದಿಲ್ಲ, ಬಂದ ತಕ್ಷಣ ಟೀ ಕೊಡ್ಲಾ ಅಂತ ಕೇಳೋರು ಯಾರೂ ಇರೋದಿಲ್ಲ, ಸ್ನಾನಕ್ಕೆ ನೀರು ಕಾಯಿಸ್ಲಾ ಅಂತ ಕೇಳೋಕೆ ಯಾರೂ ಇರೋದಿಲ್ಲ, ನಾವು ಕರೆದ ತಕ್ಷಣ ಹಾಂ ಬಂದೆ ಅಂತ ಹೇಳೋಕೆ ಯಾರೂ ಇರೋದಿಲ್ಲ. ಮನೆಗೆ ಬಂದ ತಕ್ಷಣ ಒಂದು ಸೌಂಡ್ ಏನೂ ಇರೋದಿಲ್ಲ. ಜಸ್ಟ್ ಇಮ್ಯಾಜಿನ್ ಮಾಡಿ ಹೆಂಡತಿ ಇಲ್ಲದೆ ಇರುವಂತಹ ಒಂದು ಮನೆಯನ್ನು. ಹಾಗೆ ಹೆಂಡ್ತಿದಿರು ಗಂಡ ಇಲ್ಲ ಅಂದರೆ ನಮಗೇನೇನೇನೇನು ಅನುಭವಿಸ್ಬೇಕಾಗತ್ತೆ ಅಂತ ಇಮ್ಯಾಜಿನ್ ಮಾಡಿ. ಆಗ ಗೊತ್ತಾಗುತ್ತೆ ಒಂದು ಗಂಡಗೆ ಗಂಡಂಗೆ ಹೆಂಡತಿ, ಹೆಂಡತಿಗೆ ಗಂಡ, ಸಂಗಾತಿ ಎಷ್ಟು ಇಂಪಾರ್ಟೆಂಟ್ ಅಂತ. ಈಗ ಆಲ್ರೆಡಿ ಮದುವೆ ಆಗಿದ್ದೀರಾ, ಚಿಕ್ಕ ಪುಟ್ಟ ವಿಚಾರಕ್ಕೆ ಜಗಳ ಆಗ್ತಾ ಇದೆ ಅಂದರೆ ಜಸ್ಟ್ ನಿಮ್ಮ ಥಾಟ್ನ ಶಿಫ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಅಫ್ಕೋರ್ಸ್ ನೀವು ಎದುರುಗಡೆ ಇರೋ ವ್ಯಕ್ತಿಯಲ್ಲಿ ಪ್ರೀತಿಸೋಕೆ ಅವಕಾಶ ಒಂದು ಪರ್ಸೆಂಟ್ ಇದ್ದರೂ ಕೂಡ, ದ್ವೇಷಿಸೋಕ್ಕೆ ಅವಕಾಶ ನೈಂಟಿ ನೈನ್ ಪರ್ಸೆಂಟ್ ಇದ್ದರೂ ಕೂಡ, ಆ ಒಂದು ಪರ್ಸೆಂಟ್ ಪ್ರೀತಿಯನ್ನು ಮಾತ್ರ ನೀವು ನೈಂಟಿ ನೈನ್ ಪರ್ಸೆಂಟ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅವರ ಲೋಪದೋಷಗಳು ಖಂಡಿತ ಕಾಣಲ್ಲ. ಪ್ರೀತಿ, ಗೌರವ, ಕಾಳಜಿ ಹೆಚ್ಚಾಗತ್ತೆ. ಸೊ ಜೀವನ ತುಂಬ ಚೆನ್ನಾಗಿರುತ್ತೆ. ನಮ್ಮ ಸಂಗಾತಿ ಜೊತೆ ನಾವು ಚೆನ್ನಾಗಿರೋದ್ರಿಂದ, ಫೈನಲಿ ನಾವು ಚೆನ್ನಾಗಿರೋದ್ರಿಂದ ನಾವೇ ಚೆನ್ನಾಗಿರ್ತೀವಿ, ಕರೆಕ್ಟ್ ಅಲ್ವಾ? ಸೊ ದಾಂಪತ್ಯ ಜೀವನದಲ್ಲಿ ಇದನ್ನು ಕೂಡ ನಾವು ಕಲಿಬೇಕಾಗಿದೆ. ಪ್ಲಸ್ ಪಾಯಿಂಟ್ಗಳನ್ನು ನೋಡಿ ಪ್ರೀತಿ ಮಾಡೋಕ್ಕೆ ಅವಕಾಶ ಇದೆ ಅನ್ನೋದಾದರೆ ಪ್ರೀತಿ ಮಾತ್ರ ಮಾಡಿ. Thank you.